Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ಎಲ್ಲೋದರೂ ಎಲ್ಲಿದ್ದರೂ ನಮ್ಮ ಭಾಷೆಯನ್ನ ನಾವು ಮರೆಯಬಾರದು. ನಮ್ಮ ಕನ್ನಡಿಗರಿರ್ತಕ್ಕಂಥ ಒಂದು ಸಣ್ಣದಲ್ಲ, ತುಂಬ ದೊಡ್ಡದಾದಂಥ ದೌರ್ಬಲ್ಯ ಏನು ಗೊತ್ತಾ? ನಮ್ಮ ಕನ್ನಡಿಗರಿಗೆ ಮಾತ್ರ ಇರತಕ್ಕಂಥದ್ದು. ನಾವು ಬೇರೆಯವರ ಜೊತೆ, ಬೇರೆ ಭಾಷಿಕರ ಜೊತೆ ಅವ್ರ ಭಾಷೆಯಲ್ಲಿ ಮಾತಾಡ್ತೇವೆ. ಅದು ದೊಡ್ಡ ಸಮಸ್ಯೆ. ನೀವು ನಂಬೋಲ್ಲ, ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಪರಕೀಯರು ಪರಭಾಷೆ ಮಾತನಾಡತಕ್ಕಂಥವ್ರು ಒಂದು 10ರಿಂದ 15%. ನೀವು ತಮಿಳ್ನಾಡು ತಗೊಳ್ಳಿ, ಅಲ್ಲೂ ಅಷ್ಟೇ. ನೀವು ಯಾವುದೇ ರಾಜ್ಯ ತಗೊಳ್ಳಿ, ನಮ್ಮ ಕರ್ನಾಟಕದಲ್ಲಿ ಮಾತ್ರ, ಅದರಲ್ಲೂ ಮುಖ್ಯವಾಗಿ ಬೆಂಗಳೂರಲ್ಲಿ 80% ತುಂಬಿರೋದು ನಮ್ಮ ಕನ್ನಡದವ್ರ ಕಡಿಮೆ. ನಮ್ಮ ಭಾಷೆಯನ್ನು ಮರೆತು ನಾವು ಇನ್ನೊಬ್ರಿಗೆ ಜಾಗ ಕೊಟ್ಟಿರೋದೇ ಇಷ್ಟೆಲ್ಲ ತಲೆನೋವುಗಳು. ನೀವು ನೋಡಿ, ಎಲ್ಲ ಸೂಪರ್ ಮಾರ್ಕೆಟ್ಗಳು ತುಂಬಿಕೊಂಡಿರೋದೇ ಮಲಯಾಳಿಗಳು, ಕೇರಳಿಗರು. ಅವನು 1 ರೂಪಾಯಿ ಕಡಿಮೆ ಕೊಡಲ್ಲ. ನೀವು ಕನ್ನಡದವ್ರ ಅಂಗಡಿಗೆ ಹೋಗಿ, ನಮ್ಮವ್ರ ಅಂಗಡಿಗೆ ಹೋಗಿ, ಏನ್ಲಾ ಏನಣ್ಣ ಅಂತ ಮಾತಾಡಿಸ್ತಾ, ತಗೊಳ್ಳ ಒಂದ್ ಕಟ್ಟು ಕೊತ್ತಂಬರಿ ಸೊಪ್ಪು ಹೋಗ್ಲಾ. ಆ ಮಾಧುರ್ಯ, ಆ ಪ್ರೀತಿ. ನೀವು ಹೋಗಿ, ನೀವು ಆ ಸೂಪರ್ ಮಾರ್ಕೆಟ್ಗಳಿಗೆ ಹೋಗಿ, ಅವನು 1 ರೂಪಾಯಿ ಎಕ್ಸ್ಟ್ರಾ ತಗೊಂಡಿರ್ತಾನೆ, ನಾವು 1 ರೂಪಾಯಿ ಕಡಿಮೆ ಅಂತೂ ನಿಜವಾಗ್ಲೂ ಕೊಡೋದಿಲ್ಲ. ಇಡೀ ಆಪೋಷಣ ತಗೋಬಿಟ್ಟಿದ್ದಾರೆ. ನೀವು ಯಾವುದೇ ಉದ್ಯಮ ತಗೊಳ್ಳಿ, ನಮ್ಮ ಕನ್ನಡದವ್ರು ಏನ್ ಗೊತ್ತಾ, ಬೇಗ ಬೇರೆಯವ್ರಿಗೆ ನಾವು ಜಾಗ ಕೊಡ್ತಕ್ಕಂಥದ್ದು. ನಮ್ಮ ಭಾಷೆನ ಮರ್ತು ಬಿಟ್ಟಿದ್ದೇವೆ. ನಮ್ಮ ಭಾಷೆಯನ್ನ ನಾವು ಮರೆಯೋದು ಒಂದೇ, ನಮ್ಮ ತಾಯಿಗೆ ದ್ರೋಹ ಮಾಡೋದು ಒಂದೇ. ನಮ್ಮ ಭಾಷೆ, ನಮ್ಮೂರು, ನಮ್ಮ ಜಲ, ಅದು ನಮ್ಮ ಹೆಮ್ಮೆಯ ಪ್ರತೀಕ. ಸ್ವಚ್ಛ ಕನ್ನಡ, ಕನ್ನಡಕ್ಕಿಂತ ಸುಲಲಿತ, ಮಧುರಾತಿ ಮಧುರ ಇನ್ಯಾವ ಭಾಷೆಯೂ ಇಲ್ಲ. ನನಗೆ ತುಂಬ ಭಾಷೆಗಳು ಬರುತ್ತೆ, ಮಾತನಾಡಬಲ್ಲೆ. ಮನೇಲಿ ಸ್ವಲ್ಪ ತೆಲುಗು ಮಾತಾಡ್ತಾರೆ, ಆದರೆ ನಾನು, ನನ್ನ ಪತ್ನಿ, ಮಕ್ಕಳು ಎಲ್ಲ ಕನ್ನಡವೇ ಮಾತಾಡೋದು.
ಹೌದು, ಮೂಲತಃ ನಮ್ಮ ಹಿರಿಯರು ತೆಲುಗಿನವರಾದರೂ ಕೂಡ ನಾವು ಕನ್ನಡ ಮಾತಾಡ್ತೇವೆ. ಮನೇಲಿ ಮಕ್ಕಳಿಂದ ಹಿಡಿದು ಎಲ್ಲರೂ, ಅಪ್ಪಾಜಿ ಕೂಡ ಅವ್ರವ್ರು ಮಾತಾಡ್ಕೊಳ್ಳೋವಾಗ ಹಿರಿಯರು ತೆಲುಗಲ್ಲಿ ಮಾತಾಡ್ಕೋತಾರೆ. ಬೇರೆ ಭಾಷೆಗಳು ತುಂಬಾ ಚೆನ್ನಾಗಿ ಮಾತನಾಡಬಲ್ಲೆ, ಆದ್ರೆ ಮನೆಯಿಂದಲೇ ನೀವು ನಿಮ್ಮ ಮಾತೃಭಾಷೆಯನ್ನ ನೀವು ಆನಂದಿಸ್ಲಿಕ್ಕೆ ಆರಂಭ ಮಾಡ್ಕೊಬಿಟ್ರೆ ನೀವೆಲ್ಲೋದ್ರೂ ಬದುಕು ಕಟ್ಟಬಲ್ರಿ. ಇವತ್ತು ನಾನೇನಾದ್ರೂ ಇಷ್ಟು ದೊಡ್ಡ ಆ ಒಂದು ಸಿದ್ಧಿ ಸಾಧನೆ ಮಾಡ್ಕೊಂಡಿದ್ದೇನೆ ಅಂದ್ರೆ ನನ್ನ ಭಾಷೆಯಲ್ಲೇ, ನನ್ನ ಕನ್ನಡಿಗರ ಬಳಿಯೇ, ಬೇರೆಯವ್ರ ಬಳಿ ಅಲ್ಲ. ನಿಮ್ಮ ಭಾಷೆಯನ್ನ, ನಿಮ್ಮ ಮಾತೃಭಾಷೆಯನ್ನ ಗೌರವಿಸಿ, ಆನಂದಿಸಿ ಅಂತ ಹೇಳ್ತಾ, ಯಾವ ಮನೆಯಲ್ಲಿ ಲಕ್ಷ್ಮಿ ನೆಲೆಸುವುದಿಲ್ಲ ಅನ್ನತಕ್ಕಂಥದ್ರ ಬಗ್ಗೆ ವಿಶೇಷವಾದಂಥ ಮಾಹಿತಿಗಳನ್ನ ತಿಳಿಸ್ತಿದ್ದೆ. ಯಾವ ಕುಟುಂಬದಲ್ಲಿ ಪತಿ ಪತ್ನಿಯನ್ನ ದೂಷಿಸುವುದಿಲ್ಲವೋ, ಯಾವ ಕುಟುಂಬದಲ್ಲಿ ಪತ್ನಿ ಪತಿಯನ್ನ ದೂಷಿಸುವುದಿಲ್ಲವೋ ಅಂತಹ ಮನೆಯಲ್ಲಿ ಲಕ್ಷ್ಮಿ ನೆಲೆಸುತ್ತಾಳೆ. ಏನಕ್ಕೆ ನಮ್ಮ ಮಧ್ಯಮ ವರ್ಗದವರ ಮನೆಯಲ್ಲಿ ಲಕ್ಷ್ಮಿ ಇಲ್ಲ? ನಾವು ಇನ್ನು ಮಿಡ್ಲ್ ಕ್ಲಾಸ್, ಇದೇ ಒದ್ದಾಟ, ಇದೇ ರಚ್ಚಾಟ, ಇದೇ ಕಚ್ಚಾಟ, ಇದೇ ಕಿತ್ತಾಟ, ಇದೇ ಒದ್ದಾಟ. ನಾನು ನೋಡ್ತೇನೆ, ಮೊನ್ನೆ ಕೂಡ ಗಂಡ ಹೆಂಡತಿ ಜಾತಕ ಬಂದಿದ್ದಾರೆ. ನೋಡಿ ಸರ್, ನಾನು ಎಷ್ಟು ಹೇಳಿದ್ರು ಕೇಳಿಲ್ಲ, ಮಾಡ್ಬಿಟ್ಟು ಮುಳುಗಿಸ್ಬಿಟ್ರು. ನನ್ನ ಮುಂದ್ಗಡೆ, ಅಮ್ಮ ತಾನು ಮುಳುಗ್ಬೇಕು, ನಿನಗೆ ಕಣ್ಣೀರು ಹಾಕ್ಸ್ಬೇಕು, ತನ್ನ ಕುಟುಂಬವನ್ನ ಬೀದಿಗೆ ತಂದು ನಿಲ್ಕೋಬೇಕು, ದೇಶಾಂತರ ಹೋಗ್ಬಿಡ್ಬೇಕು ಅಂತೇನಾದ್ರೂ ಪ್ಲಾನ್ ಮಾಡಿ ಮಾಡೋದ್ನ ಅಂದ್ರೆ ಇಲ್ಲ. ನಿಜ ಅಲ್ವಾ ತಾಯಿ? ಚೆನ್ನಾಗಿರ್ಬೇಕು ಅಂತಾನೆ ಒಂದು ಪುರುಷ ಪ್ರಯತ್ನ ಆತ ಮಾಡಿದಾನೆ. ನನ್ನ ಕುಟುಂಬವನ್ನ ಪೋಷಿಸ್ಬೇಕು, ಚೆನ್ನಾಗಿಟ್ಕೋಬೇಕು, ಮಕ್ಕಳಿಗೆ ಹೆಂಡತಿಯನ್ನ ಪೋಷಿಸ್ಬೇಕು ಅನ್ನೋದೇ ಪ್ರತಿಯೊಬ್ಬ ಪುರುಷನ ಆದ್ಯ ಕರ್ತವ್ಯ ಆಗಿರುತ್ತೆ. ಅವನೇನಾದ್ರೂ ಮಾಡ್ತಾನೆ ಅಂದ್ರೆ, ಯಾರೋ ಕೆಲವ್ರು ಇರ್ತಾರೆ ಬಿಡಿ, ಸಾವಿರದಲ್ಲೊಬ್ಬನೋ ಲಕ್ಷದಲ್ಲೊಬ್ಬನೋ, ಅವನು ತಿಳಿಗೇಡಿ ವ್ಯಕ್ತಿ, ಅವನ ಬಗ್ಗೆ ನಾವು ಮಾತನಾಡುವುದು ಅಪ್ರಸ್ತುತ. ಅದೇ ನಿಮ್ಮ ಯಜಮಾನ್ರನ್ನ ನೋಡಿ, ಬೆಳಿಗ್ಗೆ ಎದ್ದೊಳ್ತಾನೆ, ಎಲ್ಲೋ ಒಂದು ಸ್ನಾನ, ದಡ ದಡ ಅಂತ ಒಂದು ಬಟ್ಟೆ ಹಾಕೊಂಡು ಏನೋ ಒಂದು ಇದ್ದಿದ್ದು ಒಂದಷ್ಟು ತಿಂದ್ಕೊಂಡು ಟಿಫನ್ ತಗೊಂಡು ಹೋಗ್ತಾನೆ. ಆ ಟ್ರಾಫಿಕ್ಕು, ಆ ಗಜಿಬಿಜಿ ಹೋಗ್ತಾನೆ, ಲೇಟ್ ಆಯ್ತು, ಇನ್ನೊಂದು ಪೊಲೀಸು, ಟ್ರಾಫಿಕ್ಕು, ಯಾವ್ದ್ಯಾವ್ದು ದಾಟ್ಕೊಂಡು ಆಫೀಸ್ಗೆ ಹೋದ್ಮೇಲೆ ಬಾಸು, ಕೊಲೀಗ್ಸು, ಟಾರ್ಗೆಟ್ಗಳು, ಮಕ್ಕಳ ಫೀಸ್ ಯೋಚನೆ, ಮನೆಯ ಬಾಡಿಗೆ ಯೋಚನೆ, ಕರೆಂಟ್ ಬಿಲ್ ಯೋಚನೆ, ಮನೆಯ ಹಿರಿಯರ ಆರೋಗ್ಯಕ್ಕೆ ಮದ್ದುಗಳ ಆಲೋಚನೆ, ಎಷ್ಟು ಇಟ್ಕೊಂಡಿರ್ತಾನೆ ಗೊತ್ತಾ ಒಬ್ಬ ಯಜಮಾನ. ಖಂಡಿತ ಅವನು ದುಡ್ಕೋದಿಲ್ಲ. ಒಬ್ಬ ದಾಂಪತ್ಯಕ್ಕೆ ಹೆಜ್ಜೆ ಇಟ್ಟಿರ್ತಕ್ಕಂಥ ಪುರುಷ ಅವನು ತಪ್ಪು ಮಾಡಲು ಯೋಚಿಸ್ತಾನೆ 10 ಬಾರಿ. ಏ ಇಲ್ಲಪ್ಪ ಇದು ಬೇಡ. ಮದುವೆಗೆ ಮೊದಲು ಇದ್ದಂಥ ರಭಸ ಬೇರೆ, ಮದುವೆಯ ನಂತರದ ರಭಸ ಬೇರೆ. ಗಮನಿಸಿ ನೋಡಿ, ಸರಿಯಾದ ಪುರುಷ ಮದುವೆ ಆದ್ಮೇಲೆ ಅವ್ನು ದುಡ್ಕೊಲ್ಲ. ಏ ಬೇಡ ಸುಮ್ಮನಿರಲ್ಲೋ, ಯಾರೋ ಹೊಂಬರು ನನ್ನಂಥವ್ರು ಧುಮುಕ್ ಬಿಡೋದು, ಆಮೇಲೆ ಮೈಯೆಲ್ಲ ಬಾಸುಂಡೆ ಹಾಕೊಂಡು ರಾಮ ರಾಮ ಅಂತ ಒದ್ದಾಡೋದು. ಏನೋ ತಪ್ಪು, ನನಗೇನೋ ರಾಮ ಇದ್ದಾನೆ, ನನಗೇನೋ ನೀವಿದ್ದೀರಿ, ನಿಮ್ಮ ಪ್ರೀತಿ ಇದೆ, ಆಶೀರ್ವಾದವಿದೆ, ಎದ್ದು ನಿಂತುಕೊಳ್ಳಬಲ್ಲೆ. ಸಾಮಾನ್ಯರಾದ್ರೆ ಅದನ್ನೇ ಹಾಕೊಂಡು ನನ್ನ ಗಂಡ ಹೀಗೆ ಹಿಂಗ್ ಮಾಡಿಬಿಟ್ಟ, ಹಂಗ ಮಾಡಿಬಿಟ್ಟ, ಇಂಥವನ್ನ ಕಟ್ಟಿಬಿಟ್ರು, ಮೂರ್ಖನನ್ನ ಕಟ್ಟಿಬಿಟ್ರು, ಅನಾರೋಗ್ಯ. ಯಾರು ಮೋಸ ಮಾಡಿ ಮದುವೆಯಾಗಬೇಕೆನ್ನುವುದು ಅಂದುಕೊಂಡು ಮದುವೆಯಾಗುವುದಿಲ್ಲ. ಹಾಗೆ ಪತ್ನಿಯನ್ನು ದೂಷಿಸೋದೆ, ನೀನು ಕಾಲಿಟ್ಟ ಗಳಿಗೆ ಹಾಳಾಯ್ತು, ನೀನು ಬಂದೆ ನನ್ನ ಮಗ ಎಲ್ಲ ಕಳ್ಕೊಂಡ. ಯಾವ ಸೊಸೆ ತಾನೇ, ಯಾವ ಧರ್ಮಪತ್ನಿ ತಾನೇ ತನ್ನ ಗಂಡ ಮರ್ಯಾದೆ ಕಳ್ಕೋಬೇಕು, ದುಡ್ಡು ಕಳ್ಕೋಬೇಕು, ಹೆಸರು ಕಳ್ಕೋಬೇಕು, ಕೀರ್ತಿ ಕಳ್ಕೋಬೇಕು, ಪ್ರತಿಷ್ಠೆ ಕಳ್ಕೋಬೇಕು ಅಂತ ಬಯಸ್ತಾಳೆ ಹೇಳಿ? ನನ್ನ ಗಂಡನ ಮನೆ ಚೆನ್ನಾಗಿರ್ಬೇಕು, ನನ್ನ ತವರು ಮನೆಯೂ ಆನಂದವಾಗಿರ್ಬೇಕು ಅಂತ ಭಾವನಾತವಾಗಿ ಪ್ರತಿ ಸ್ತ್ರೀಯೂ ಯೋಚಿಸ್ತಾಳೆ. ನನ್ನ ಅನುಭವಪ್ಪ, ಈ ಒಂದು 25-26 ವರ್ಷದ ಈ ಪಯಣದಲ್ಲಿ ಕಡಿಮೆ ಅಂದರೂ ಆವ್ರೇಜ್ಲಿ ಒಂದು, ಈಗ ಕಡಿಮೆ ನೋಡ್ತಿದ್ದೇನೆ, ಒಂದು 300 ಜಾತಕ ಎಲ್ಲ ನೋಡ್ತಿದ್ದೆ ಒಂದ್ ದಿನಕ್ಕೆ, ಬೆಳಿಗ್ಗೆ 7 ಗಂಟೆಯಿಂದ ರಾತ್ರಿ 10-11 ಗಂಟೆವರೆಗೂ. ಆವ್ರೇಜ್ಲಿ 100 ಅಂದ್ರೂ ಕೂಡ ತಿಂಗಳಿಗೆ 3,000, ವರ್ಷಕ್ಕೆ 30,000 ರಿಂದ 36,000 ಜಾತಕ. 10 ವರ್ಷಕ್ಕೆ ಲೆಕ್ಕ ಹಾಕೊಳ್ಳಿ, 25 ವರ್ಷಕ್ಕೆ ಲೆಕ್ಕ ಹಾಕೊಳ್ಳಿ. ಹೌದು, ವಯಸ್ಸಾಗ್ತಾ ಆಗ್ತಾ ಆ ಬಲ ಕಡಿಮೆ ಆಗುತ್ತೆ, ಮಾತನಾಡೋದಕ್ಕಾಗೋದಿಲ್ಲ ಅಂತ ಈಗ ಕಡಿಮೆ ಮಾಡ್ಕೊಂಡಿದ್ದಾನೆ. ಒಂದು 15 ರಿಂದ 20 ಜಾತಕ ನೋಡ್ತಾನೆ. ಅದಕ್ಕೂ ಕೂಡ ತುಂಬಾ ಜನಕ್ಕೆ ಬರ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ಫೋನ್ ಮೂಲಕವೇ ಈಗ ವ್ಯವಸ್ಥೆ ಕೂಡ ಮಾಡಿಟ್ಟಿದೆ. ಇವರು ಬ್ಯಾಂಕ್ ರೇಟ್ಸು, ಇಂಟ್ರೆಸ್ಟ್ ರೇಟ್ಸು, ಇನ್ನೊಂದು ಇನ್ನೊಂದು, ಗ್ಯಾಸ್ ಬೆಲೆ ಇಳ್ದಿಲ್ಲ, ಬಸ್ಸುದು ಟಿಕೆಟ್ ಬೆಲೆ ಇಳ್ದಿಲ್ಲ, ಪವರ್ದು ಇನ್ನೂ ಜಾಸ್ತಿ ಮಾಡ್ತಾರೆ, ಕಾಯ್ತಿದ್ದಾರೆ ಇವರು ಅಷ್ಟೇ. ಎಲೆಕ್ಷನ್ ಮುಗಿದಿದ್ದೆ ಎಲ್ಲ ಇವರು ಬಂದ ಮೇಲೆ ಎಲ್ಲ ಅವರವರ ಸಂಬಳ TA DA ಜಾಸ್ತಿ ಮಾಡ್ಕೊಂಡಿರ್ತಾರೆ ವಿನ ಸಾಮಾನ್ಯರ ಪಾಡಿನ ಬಗ್ಗೆ ಗಮನವಿಲ್ಲ. ನೆನ್ಪಿಟ್ಕೊಳ್ಳಿ, ಇದೆಲ್ಲ ಸುಳ್ಳಿನ ಕಂತೆ, ನೆನೆಸ್ಕೋತಿದೆ. ಅದಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದೇನೆ, ಫೋನಿನ ಮುಖಾಂತರ ಕೂಡ ನಿತ್ಯ ಒಂದು 10 ಜನಕ್ಕೆ ಜಾತಕ ಹೇಳ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ. ಪಾಪ ದೂರದಿಂದ ಬರೋದು, ಕಾಯೋದು, ಹೋಗೋದು, ಬರೋದು, ನೋಡೋದು ಅಂತ ಇರ್ಲಿ. ಲೆಕ್ಕ ಹಾಕೊಳ್ಳಿ, ಕಡಿಮೆ ಕಡಿಮೆ ಅಂದ್ರೂ ಒಂದು 3 ರಿಂದ 5 ಲಕ್ಷ ಜಾತಕಕ್ಕೆ ಕಡಿಮೆ ನೋಡಿಲ್ಲ. ನೋಡಿದ್ದೇನೆ ಎಷ್ಟೋ ಜನ ಗಂಡನ ಮೇಲೆ, ಹೆಂಡತಿಯ ಮನೆಯವರ ಮೇಲೆ ಮೋಸ ಮಾಡಿಬಿಟ್ರು ಸರ್, ದಡ್ಡಿನ ಕಟ್ಬಿಟ್ರು ಸರ್, ಕಾಯಿಲೆಯವಳನ್ನ ಕಟ್ಬಿಟ್ರು ಸರ್, ಇವ್ರ ಮನೆಯವ್ರು ಏನೂ ಕೊಡ್ಲಿಲ್ಲ ಸರ್, ವರದಕ್ಷಿಣೆ ಕೊಡ್ಲಿಲ್ಲ ಸರ್, ಸಪೋರ್ಟ್ ಮಾಡ್ಲಿಲ್ಲ ಸರ್. ಯಾವಾಗ್ಲೂ ಒಂದೊಂದು ಸಮಯ ಮನುಷ್ಯ ಉದ್ರೇಕ ಸ್ಥಿತಿಗೆ ಒಳಗಾಗ್ಬಿಟ್ಟು ಎಲ್ಲೋ ಒಂದು ಪ್ರವೋಕ್ ಆಗ್ಬಿಟ್ಟು ಏನೋ ಒಂದು ಮಾತು ಬಂದ್ರೆ ಅದೊಂದು ಚಂದ. ತಿಂಗಳಿಗೊಮ್ಮೆಯೋ ಒಂದು ಅಮಾವಾಸ್ಯೆಗೋ ಇನ್ನೊಂದು ಯಾವುದೋ ಒಂದು ಹುಣ್ಣಿಮೆಗೆಯೋ ಒಂದ್ ಸಣ್ಣ ಅಲ್ಲೊಂದು ಇರಬೇಕು. ಗಂಡ ಹೆಂಡತಿ ಅಂದ್ಮೇಲೆ ಅಲ್ಲೊಂದು ಗಂಡ ಗುಂಡಿ ಅಂತ ಹೇಳ್ತೀವಿ. ಗುಂಡ ಗುಂಡಿ ಅಲ್ಲಿ ಇರ್ಬೇಕು. ಏ ಗುಂಡ, ಏ ಗುಂಡಿ ಅಂತ. ಏ ನಾನೇನ್ ಆಡಿಲ್ಲ ಅನ್ಕೋಬಿಡಿ. ದೂರ್ವಾಸ, ವಿಶ್ವಾಮಿತ್ರ, ಭೃಗು ಈ ಮೂವರು ಸೇರಿದ್ರೆ ನನ್ನ ಕೋಪ. ಅಯ್ಯೋಯ್ಯೋ ತುಂಬಾ ಕಡಿಮೆ ಮಾಡ್ಕೊಂಡಿದ್ದಾನೆ, ಕಡಿಮೆ ಮಾಡ್ಕೊಂಡಿದ್ದಾನೆ ಅನ್ನೋದಕ್ಕಿಂತ ಆ ಕಡೆ ಆಸ್ಪದ ಕೊಡೋದಿಲ್ಲ. ಭೂದೇವಿ ತೂಕ ನನ್ನ ಧರ್ಮಪತ್ನಿ, ಹೌದು ನಿಭಾಯಿಸಿದಾಳೆ. ನನಗೆ ಎರಡೆರಡಮ್ಮ ಅಂತ ಹೇಳ್ತೀನಲ್ಲ, ತಾಯಿ ಜೀವ ನಿಭಾಯಿಸಿದೆ, ಕಾಪಾಡಿಟ್ಟಿದೆ. ನಿಮ್ ಕೋಪ ಏನಿದ್ರು ನನ್ನ ಹತ್ರ ತೋರಿಸಿ, ಎಲ್ಲಾದ್ರೂ ಹೊರಗಡೆಯವ್ರ ಹತ್ರ ತೋರಿಸ್ಬಿಟ್ಟಿರ ಅಂತ ಜನ್ಮಂತ ಅನ್ಬಿಡುತ್ತೆ ಒಂದೊಂದ್ ಸಮಯ. ಆದರೆ ಅಲ್ಲೊಂದು ನಿಂದನೆಗಳನ್ನ ಮಾಡ್ತಾ ನಿಂತ್ಕೊಂಡ್ರೆ ಆ ಮನೆಯಲ್ಲಿ ಲಕ್ಷ್ಮಿ ನೆಲೆಸುವುದಿಲ್ಲ, ನೆನಪಿಟ್ಟುಕೊಳ್ಳಿ. ಮೊದಲು ಅದನ್ನ ನೆಲೆಸಿ. ನನ್ನ ಗಂಡ ಸರಿ ಇಲ್ಲ, ಅವನ ಬುದ್ಧಿ ಸರಿ ಇಲ್ಲ, ಅವನು ಹಿಂಗ್ ಮಾಡ್ದ, ಅವನು ಹಂಗ್ ಮಾಡ್ದ, ಕಾಯಿಲೆ ಬಿದ್ಬಿಟ್ಟ. ಮೊನ್ನೆ ಕೂಡ ದಂಪತಿಗಳು ಬಂದಿದ್ದಾರೆ, ಮದುವೆ ಆಗಿ ಒಂದು 12-13 ವರ್ಷ ಆಗಿದೆ. ಆತನಿಗೇನೋ ಒಂದು ಕಾಯಿಲೆ ಆಗ್ಬಿಟ್ಟಿದೆ, ಲಕ್ಷಾಂತರ ರೂಪಾಯಿ ಖರ್ಚು, ಸಾಲ. ನೋಡಿ ಸಾರ್, ಕಾಯಿಲೆ ಮನುಷ್ಯನ್ ಕಟ್ಬಿಟ್ಟಿದ್ದಾರೆ. ಚೆನ್ನಾಗೇ ಇದ್ರು, ಯಾರಿಗ್ ಗೊತ್ತಿತ್ತು ಆತನಿಗೆ ಸ್ಟ್ರೋಕ್ ಹೊಡೆಯುತ್ತೆ ಅಂತ? ಹೌದಲ್ವಾ? ಹಾಗಾದ್ರೆ ಚೆನ್ನಾಗಿದ್ರೆ ಮಾತ್ರನೇನ ಗಂಡ, ಇಲ್ಲ ಚೆನ್ನಾಗಿ ಅಂದವಾಗಿದ್ರೇನೆ ಮಾತ್ರನೇನ ಹೆಂಡತಿ? ಅಂದವಾಗಿರುವವರೆಲ್ಲ ಆನಂದವಾಗಿರುವುದಿಲ್ಲ ಅಂತ ನಾನು ಯಾವಾಗ್ಲೂ ಹೇಳ್ತೇನೆ. ಮೊದಲು ಇದನ್ನು ನಿಲ್ಲಿಸಿ. ಈ ನಿಂದನೆ ಮಾಡುವ ಜಾಗದಲ್ಲಿ ಲಕ್ಷ್ಮಿ ನೆಲೆಸುವುದಿಲ್ಲ. ಧರ್ಮಬದ್ಧವಾಗಿ ನಿಂತು ಸಾವಿರಾರು ಜನಗಳ ಮುಂದೆ ಮದುವೆಯಾಗಿ ಒಪ್ಪಿಕೊಂಡು ಬಂದ ಮೇಲೆ ಒಪ್ಪಿಕೊಂಡೇ ಬದುಕು ಕಟ್ಟಬೇಕು. ಅಲ್ಲೊಂದು ನಿಂದಿಸುವ ಹಾಗಿಲ್ಲ. ಇದು ರಾಮಾಯಣದಲ್ಲಿದೆ, ಮುಂದೊಂದು ದಿನ ಹೇಳ್ತೇನೆ. ಆ ಮನೆ ಲಕ್ಷ್ಮಿ ನೆಲೆಸುವುದಿಲ್ಲ, ಸ್ಮಶಾನವಾಗಿ ಬಿಡುತ್ತದೆ. ಎಚ್ಚರಿಕೆ. ನಿಮಗೆ ಇಷ್ಟವಾಗಿದ್ರೆ ದಯಮಾಡಿ ನಿಮ್ಮ ಆತ್ಮೀಯರಿಗೆ ಶೇರ್ ಮಾಡಿ. ಅಲ್ಲೊಂದು ಬೆಲ್ ಬಟನ್ ಒತ್ತಿ, ಹೊಸಬರು ಆ ಸಬ್ಸ್ಕ್ರಿಪ್ಷನ್ ಬಟನ್. ನಿತ್ಯ ಈ ರೀತಿಯ ಮಾಹಿತಿಗಳ ಭಂಡಾರ ನಿಮ್ಮ ಮುಂದ್ಗಡೆ ಇರುತ್ತೆ ಅಂತ ಹೇಳ್ತಾ ಮಾತೃದೇವೋಭವ.
Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara YouTube channel ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.